ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮೇಲೆ ಒಂದು ರೀತಿ ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣವನ್ನು ಅವರು ಸಾಧಿಸ್ತಾ ಇದ್ದಾರೆ. ಸಿದ್ದರಾಮಯ್ಯವರನ್ನು ಹೇಗಾದರೂ ಮಾಡಿ ನಾವು ಅವ್ರನ್ನ ಮುಗಿಸಲೇಬೇಕು ಅಂತ ಅವರಿಗೆ ಕೇಂದ್ರದ BJPಯವ್ರಿಗೂ ಕೂಡ ಎಲ್ಲ ರೀತಿಯ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯವರು ಒಂದು ದೊಡ್ಡ ಧ್ವನಿ. ಇವತ್ತು ಮೋದಿ ಸರ್ಕಾರದ ವೈಫಲ್ಯಗಳು ಮತ್ತು ಯಾವ ರೀತಿ ಮೋದಿ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳಿ ಇಡೀ ನಮ್ಮ ಸಚಿವ ಸಂಪುಟವನ್ನೇ ಮತ್ತು ಅನೇಕ ಮುಖಂಡರುಗಳನ್ನು ದೆಹಲಿ ಕರ್ಕೊಂಡೋಗಿ ನಮ್ಮ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ರು. ನಮ್ಮ ತೆರಿಗೆಯಲ್ಲಿ ನಮಗೆ ಬರಬೇಕಾಗಿರುವಂಥ ಹಣ ಬರ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ನಾವು ದೆಹಲಿಯಲ್ಲೇ ಪ್ರತಿಭಟನೆ ಮಾಡಿದ್ವು. ಮತ್ತು ಯಾವಾಗ ಇವರು ನಮಗೆ ಬರ ಪರಿಹಾರದ ದುಡ್ಡನ್ನು ಕೊಡಲಿಲ್ಲ, ಆವಾಗ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೋರ್ಟಿನ ಮುಖಾಂತರ ಆ ಹಣ ಬರೋ ಥರ ಮಾಡಿಸ್ಕೊಂಡು ನಾವು, ಅದು ಕೂಡ ಕೇಂದ್ರ ಮೋದಿ ಸರ್ಕಾರಕ್ಕೆ ಛೀಮಾರಿ ಆಯಿತು. ಒಂದು ರಾಜ್ಯಕ್ಕೆ ಬರ ಪರಿಹಾರ ಕೊಡೋದಕ್ಕೆ ನಿರಾಸಕ್ತಿ ವಹಿಸಿ ಅವರು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು. ಆ ಅನ್ಯಾಯದ ವಿರುದ್ಧ ಕಾನೂನಿನ ಸಮರ ಮಾಡಿ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸರ್ಕಾರ ಜಯಗಳಿಸಿ ರಾಜ್ಯಕ್ಕೆ ನ್ಯಾಯವನ್ನು ಪಡ್ಕೊಂಡು ಬಂದು ತಗೊಂಡು ಬಂದು ನಾವು ಇದೆಲ್ಲ ಅವರಿಗೆ ಎಲ್ಲೊಂದು ಕಡೆ ಮತ್ತು ನೇರವಾಗಿ ಮೋದಿಯವರ ಒಂದು ವಿಚಾರದಲ್ಲಿ, BJP ವಿಚಾರದಲ್ಲಿ ಸ್ಪಷ್ಟವಾದಂಥ ನಿಲುವು ಮತ್ತು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ. ಈಗ ಅವರನ್ನು ಹೇಗಾದರೂ ಮಾಡಿ ಮುಗಿಸಲೇಬೇಕು ಅಂತ ಒಂದು ಷಡ್ಯಂತ್ರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಈಗಾಗಲೇ ನಾವು ಮೊನ್ನೆ ಯಾವ ಒಂದು ವಾಲ್ಮೀಕಿ ನಿಗಮದ ಹಗರಣ ಇತ್ತು, ಆ ಹಗರಣದಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಹೆಸರನ್ನು ಸಿಕ್ಕಾಕ್ಸ್ಬೇಕು ಅಂತ ಹೇಳಿ CBI case ತಗೊಂಡ್ರು. ಆಮೇಲೆ ಅನಾವಶ್ಯಕವಾಗಿ ED ಕೂಡ ಬಂತು. ED ಕೂಡ ಬಂದು ಅವ್ರ ಉದ್ದೇಶ ಇದ್ದಿದ್ದು ಒಂದೇ ಒಂದು, ಸುಮಾರು ಜನರಿಗೆ ಅಲ್ಲಿ ಬಂದ ಯಾರನ್ನ ಅವರು ವಿಚಾರಣೆ ಮಾಡ್ತಾಯಿದ್ರು, ಅವ್ರಿಗೆ ಹೇಳ್ತಾಯಿದ್ರು ನೀವು CM ಅವ್ರ ಹೆಸರು ಹೇಳಬೇಕು ಅಂತ ಅವ್ರಿಗೆ ಒಂದು ರೀತಿ ಪ್ರಚೋದನೆ ಮತ್ತು ಬೆದರಿಕೆ ಹಾಕುವಂಥ ಕೆಲಸ ಕೂಡ ED ಮಾಡ್ತು. ಇದು ಸ್ಪಷ್ಟವಾಗಿ ಯಾವ ಒಂದು ಕೆಳಮಟ್ಟಕ್ಕೆ EDಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು ಅದು ನಮಗೆ ಗೊತ್ತಾಗಿತ್ತು. ಅದೇ ಪ್ರಕಾರ ಒಬ್ಬ ಅಧಿಕಾರಿ ಹೋಗಿ ನನಗೆ ಈ ಥರ ಹೇಳಿದ್ರು ಅಂತ ಕಂಪ್ಲೇಂಟು ಕೂಡ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ. ಅದು ಕೋರ್ಟಲ್ಲಿ ಯಾಕಂದರೆ ಹೇಳಿದ್ರೆ ಅದು ಅಧಿಕಾರಿಗಳ ಮೇಲೆ ಕೋರ್ಟು ಆ FIRಗೆ ಸ್ಟೇ ಕೊಟ್ಟಿದೆ, ಅದು ಬೇರೆ ಪ್ರಶ್ನೆ. ಆದರೆ ಘಟನೆ ಆಗಿರುವಂಥದ್ದಂತೂ ನಿಜ. ಈ ರೀತಿಯಾಗಿ ಸಿದ್ದರಾಮಯ್ಯ ಅವ್ರ ಮೇಲೆ ಮತ್ತು ಈ ಕಾಂಗ್ರೆಸ್ ಸರ್ಕಾರವನ್ನು ದುರ್ಬಲ ಮಾಡಬೇಕು ಅಂತೇಳಿ. ಈಗ ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಯಾವುದೇ ರೀತಿಯ ಒಂದು ತಪ್ಪು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಇದ್ದರೂ ಕೂಡ ಅವ್ರ ಮೇಲೆ ಈಗ ಗೂಬೆ ಕೂರ್ಸಿ ಹೊರಟಿದ್ದಾರೆ. ಅವ್ರು ಹೇಳ್ತಾ ಇರೋದು ಈ ಸೈಟ್ಗಳನ್ನು ಅವ್ರು ತಗೋಬಾರ್ದಾಗಿತ್ತು ಅಂತ. ನೋಡಿ, ಒಂದು ಕಡೆ ನ್ಯಾಯಯುತವಾಗಿ ಅವ್ರಿಗೆ ಸಿಗಬೇಕಾಗಿದೆ, ಅದು ಸಿಕ್ಕಿದೆ, ಅದೊಂದು ಕಡೆ. ಆದರೆ ಆ ಸೈಟನ್ನು ಕೊಡುವಂಥ ತೀರ್ಮಾನ ಯಾರು ಮಾಡಿದ್ರು? ರಾಜ್ಯದ BJP ಸರ್ಕಾರ. ಅವತ್ತು ರಾಜ್ಯದ BJPಯ ಮೂಡ, ಆ ಮೂಡ ಕಮಿಟಿಯಲ್ಲಿ BJPಯ MLAಗಳು ಅವ್ರುಗಳೇ ಇದು ನಾವು ಸಿದ್ದರಾಮಯ್ಯ ಅವರ ಒಂದು ಶ್ರೀಮತಿಯವರ ಭೂಮಿಯನ್ನು ಅನಧಿಕೃತವಾಗಿ ಮೂಡ ಅದು ವಶಪಡಿಸ್ಕೊಂಡಿದೆ, ಅವ್ರಿಗೆ ಪರ್ಯಾಯವಾಗಿ ಪರಿಹಾರ ಕೊಡಬೇಕು ಅಂತ BJPಯ ರಾಜ್ಯ ಸರ್ಕಾರ, ಬೊಮ್ಮಾಯಿಯವರು ಮುಖ್ಯ, ಯಡಿಯೂರಪ್ಪನವರು ಬೊಮ್ಮಾಯಿ ಅವ್ರ ಮೇಲೆ ಅವರು ಮುಖ್ಯಮಂತ್ರಿ ಇದ್ದರು, ಚೇರ್ಮನ್ ಕೂಡ BJPಯವರೇ ಇದ್ದರು, ಮೆಂಬರ್ಸು ಕೂಡ BJPಯವರು, ಜನತಾದಳದವರು, ಕಾಂಗ್ರೆಸ್ ಅವರು ಎಲ್ಲರೂ ಇದ್ದರು. ಮತ್ತು ಎಲ್ಲರ ಒಂದು ಸಮಕ್ಷಮದಲ್ಲಿ ಆಗಿರುವಂಥದ್ದು. ಮತ್ತು ಈ ಒಂದು ದಂಡಯಾತ್ರೆನೋ ಈ ಪಾದಯಾತ್ರೆನೋ ಇದಕ್ಕೆ ಏನು ನೈತಿಕತೆ ಇದೆ? ಇದರ ಉದ್ದೇಶ ಏನು? ಈಗ ನಾವು ಪಾದಯಾತ್ರೆ ಮಾಡೋದು ಬಳ್ಳಾರಿ ವಿಚಾರದಲ್ಲಿ ದೊಡ್ಡ ಹಗರಣ, ಅದಕ್ಕೆ ದೊಡ್ಡ ಹಿನ್ನೆಲೆ ಇತ್ತು, ಏನೇನು ನಡೆದಿತ್ತು ಅಂತ ಹೇಳಿ ಲೋಕಾಯುಕ್ತಗಳು ಕೂಡ ಫೈಂಡಿಂಗ್ಸ್ ಇತ್ತು, ಮತ್ತು ಅನೇಕ ಮೈನಿಂಗ್ ಹಗರಣದ ಬಗ್ಗೆ ಹೊರಗಡೆ ಎಲ್ಲ ಬಂದಿತ್ತು. ನಾವು ಆ ಒಂದು ಪಾದಯಾತ್ರೆ ಮಾಡಿದ್ವು, ಮೇಕೆದಾಟುಗೋಸ್ಕರ ಪಾದಯಾತ್ರೆ ಮಾಡಿದ್ವು. ಕೃಷ್ಣಾ ನದಿ ಏನು ನಮ್ಮ ಇಲ್ಲಿಯ ಒಂದು UKP project ಬಗ್ಗೆ ಹೆಚ್ಚಿನ ನೀರಾವರಿಯ ಸೌಲಭ್ಯವನ್ನು ಒದಗಿಸಬೇಕು ಅಂತ ಹೇಳಿ ನಾವು ನಮ್ಮ ನಡೆ ಕೃಷ್ಣಾ ಕಡೆಗೆ ಅಂತ ಮಾಡಿದ್ವು, ಆಯಿತಾ. ಮತ್ತು ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ ಮಾಡೋದು. ಉದ್ದೇಶಗಳು ನೋಡಿ, ಸ್ಪಷ್ಟ ಉದ್ದೇಶಗಳಿತ್ತು, ಹಿನ್ನೆಲೆ ಇದು ಏನೂ ಇಲ್ಲ ಇದರಲ್ಲಿ.
ಸರ್, ಪಾದಯಾತ್ರೆ ಹಿಂದೆ DK Shivakumar ಮತ್ತೆ ವಿಜಯೇಂದ್ರ ಹೊಂದಾಣಿಕೆ ರಾಜಕಾರಣ ಇದೆ ಅಂತ ಹೇಳಿ ಯತ್ನಾಳ್ ಅವರು ಆರೋಪ ಮಾಡಿದ್ರು.
ನೋಡಿ, DK Shivakumar ನೆನ್ನೆ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ, ಆಯಿತಾ. DK Shivakumar ಅವರೇ, ನೀವು ವಿಜಯೇಂದ್ರ ಅವ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದರೆ, ವಿಜಯೇಂದ್ರ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಹೇಗೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಗೊತ್ತು.